ನಮಸ್ಕಾರ ಸ್ನೇಹಿತರೆ, Pakistan ದ ಕುತ್ತಿಗೆ ಮೇಲೆ ಹೊಡೆದಿದೆ ಭಾರತ. ಪಾಕ್ ಸೇನಾ ಮುಖ್ಯಸ್ಥ ಮುನೀರ್ Kashmir ನಮ್ಮ ಕುತ್ತಿಗೆಯಲ್ಲಿರೋ ಪೈಪು, ಕಂಠನಾಳ, ರಕ್ತನಾಳ ನಮ್ಮ ಕುತ್ತಿಗೆದು Kashmir ಅಂತ ಅರಚಾಡಿದ್ದ. ಈಗ ಪಾಕ್ನ ಆ ಕಂಠನಾಳಕ್ಕೆ ಭಾರತ ಪೆಟ್ಟು ಕೊಟ್ಟಿದೆ. ಹಾಗಿದ್ರೆ ಈ ನಿರ್ಣಯಗಳೇನು? C C S ಸಭೆಯಲ್ಲಿ ನಿರ್ಧಾರ ಭಾರತ ಏನೆಲ್ಲ ಮಾಡಿದೆ, ಪಾಕ್ ಇದರಿಂದ ಹೇಗೆ ಒದ್ದಾಡುತ್ತೆ, ಅವ್ರಿಗೆ ಏನು ಕಷ್ಟ ಆಗುತ್ತೆ, ಜೊತೆಗೆ ಪಾಕ್ನ ಪೈಶಾಚಿಕ ಕೃತ್ಯಕ್ಕೆ ಇಷ್ಟು ಪ್ರತೀಕಾರ ಸಾಕ, ಎಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. Pahalgam ಪಂಚ ಪ್ರತೀಕಾರ. ಸ್ನೇಹಿತರೆ, Pahalgam ನ ಭೀಭತ್ಸ ಉಗ್ರ ದಾಳಿಗೆ ಪ್ರತಿಯಾಗಿ ಭಾರತದ C C S ಒಟ್ಟು ಐದು ನಿರ್ಣಯಗಳನ್ನು ಕೈಗೊಂಡಿದೆ. ಇಲ್ಲಿ C C S ಅಂದರೆ CabinetCommitteeonSecurity, ಕ್ಯಾಬಿನೆಟ್ನ ರಕ್ಷಣಾ ಸಮಿತಿ, ಆರ್ಥಿಕತೆ, ಸಂಸದೀಯ ವ್ಯವಹಾರ, ಹೀಗೆ ಬೇರೆ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸಂಪುಟದಲ್ಲಿ ಬೇರೆ ಬೇರೆ ಕ್ಯಾಬಿನೆಟ್ ಸಮಿತಿಗಳಿರ್ತವೆ. ಅದೇ ರೀತಿ ದೇಶದ ರಕ್ಷಣಾ ವಿಚಾರದಲ್ಲಿ highest decision making body C C S. ಇದರಲ್ಲಿ ಪ್ರಧಾನಮಂತ್ರಿ, ರಕ್ಷಣಾ ಸಚಿವರು, ಕೇಂದ್ರ ಗೃಹ ಸಚಿವರು, ಕೇಂದ್ರ ಹಣಕಾಸು ಸಚಿವರು ಮತ್ತು ವಿದೇಶಾಂಗ ಸಚಿವರಿರ್ತಾರೆ. ಜೊತೆಗೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರರು, ಕ್ಯಾಬಿನೆಟ್ ಸೆಕ್ರೆಟರಿ, ಡಿಫೆನ್ಸ್ ಸೆಕ್ರೆಟರಿ ಕೂಡ ಹಾಜರಾಗಿರ್ತಾರೆ. ಇಂಥ ಹೈ ಲೆವೆಲ್ ಕಮಿಟಿ ತುರ್ತು ಮೀಟಿಂಗ್ ನಡೆಸಿದೆ. Pahalgam ಉಗ್ರ ಕೃತ್ಯಕ್ಕೆ ಪ್ರತೀಕಾರವಾಗಿ ಐದು ನಿರ್ಧಾರಗಳನ್ನು ಕೈಗೊಳ್ಳಲಾಗಿದೆ. ಏನು ಅಂದರೆ, ಮೊದಲನೇದು ಸಿಂಧೂ ನದಿ ನೀರಿನ ಒಪ್ಪಂದದಿಂದ ಭಾರತ ದೂರ ಸರಿಯೋದು, ಎರಡನೇದು ಭಾರತ ಪಾಕ್ ಅಟಾರಿ ಗಡಿಯನ್ನು ಕೂಡಲೇ ಬಂದ್ ಮಾಡೋದು, ಮೂರನೇದು ಪಾಕ್ ಪ್ರಜೆಗಳಿಗೆ ಎಲ್ಲ ರೀತಿಯ Visa ವನ್ನು ಕ್ಯಾನ್ಸಲ್ ಮಾಡೋದು, ನಾಲ್ಕನೇದು ಪಾಕ್ನ ಇಪ್ಪತ್ತೈದು ರಾಜತಾಂತ್ರಿಕರ ಉಚ್ಚಾಟನೆ, ಐದನೇದು ಪಾಕ್ನ ಮಿಲಿಟರಿ ಅಟ್ಯಾಶೆಗಳನ್ನು ಹೊರಹಾಕೋದು. ಈ ಐದು ನಿರ್ಧಾರಗಳ ಬಗ್ಗೆ ನಾವು ಈ ನಿರ್ಧಾರ ಬರ್ತಿದ್ದ ಹಾಗೆ ರಾತ್ರೋರಾತ್ರಿ ಲೈವ್ ಬಂದು ಲೈವ್ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಟ್ಟಿದ್ವಿ, ಡಿಸ್ಕಸ್ ಮಾಡಿದ್ವಿ ಸುದೀರ್ಘವಾಗಿ. ಈಗ ನಾವು ಇನ್ನಷ್ಟು ಮಾಹಿತಿಯೊಂದಿಗೆ ಇದ್ರ ಬಗ್ಗೆ ಫುಲ್ ಕ್ಲಾರಿಟಿ ಪಡ್ಕೊಳ್ಳೋಣ. ವಿಶೇಷವಾಗಿ ಇದರಲ್ಲಿ ಮುಖ್ಯವಾಗಿ ನಂಬರ್ ಒನ್ ವಿಚಾರ, Pakistan ದ ಕುತ್ತಿಗೆಗೆ ಕೊಟ್ಟಿರೋ ಪೆಟ್ಟಿಗೆ ಸಂಬಂಧಪಟ್ಟಂತೆ. ನಮ್ಮ ಕುತ್ತಿಗೆ ನಮ್ಮ ಕುತ್ತಿಗೆ ಅಂತ ಹೇಳ್ತಾರಲ್ಲ, ಅದ್ರ ಮೇಲೆ ಭಾರತ ಹೆಂಗೆ ಜಾಡಿಸಿ ಓದಿದೆ ಸಿಂಧೂ ನದಿ ವಿಚಾರದಲ್ಲಿ ಒಂದು ದೊಡ್ಡ ನಿರ್ಧಾರವನ್ನು ಕೈಗೊಳ್ಳೋ ಮೂಲಕ. ಅದನ್ನು ನೋಡ್ತಾ ಹೋಗೋಣ. ನಿಮ್ಮ ಗಮನಕ್ಕಿರಲಿ, ಭಾರತ ಪಾಕ್ ಮಧ್ಯೆ ನಾಲ್ಕು ಯುದ್ಧ ನಡೆದರೂ ಕೂಡ ಯಾವತ್ತೂ ಈ ನದಿ ವಿಚಾರದಲ್ಲಿ, ಸಿಂಧು ನೀರಿನ ಶೇರಿಂಗ್ ವಿಚಾರದಲ್ಲಿ ಈ ಒಪ್ಪಂದ ಮುರಿದು ಬಿದ್ದಿರಲಿಲ್ಲ. ಆದರೆ ಭಾರತ ಈಗ ಈ ಒಪ್ಪಂದದಿಂದ ಹಿಂದೆ ಸರಿಯೋದಾಗಿ ಹೇಳಿದೆ. ಸಿಂಧು ಒಪ್ಪಂದ ರದ್ದು, Pakistan ಕ್ಕೆ ನೀರಿಲ್ಲ. ಭಾರತ ಪಾಕ್ ಮಧ್ಯೆ ಆರು ನದಿಗಳು ಹರಿತವೆ. ಈ ನೀರನ್ನ ಸರಿಯಾಗಿ ಹಂಚ್ಕೋಬೇಕಂತ ಬರೋಬ್ಬರಿ ಒಂಬತ್ತು ವರ್ಷ ಚರ್ಚೆ ಮಾಡಿ ಸಾವಿರದ ಒಂಬೈನೂರ ಅರವತ್ತು ಸೆಪ್ಟೆಂಬರ್ ಹತ್ತೊಂಬತ್ತನೇ ತಾರೀಕು ಈ ಸಿಂಧೂ ನದಿ ನೀರಿನ ಒಪ್ಪಂದ ಆಗಿತ್ತು. ಭಾರತದ ಪರವಾಗಿ ಪ್ರಥಮ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು, Pakistan ದ ಅಂದಿನ ಅಧ್ಯಕ್ಷ ಅಯೂಬ್ ಖಾನ್ ಒಪ್ಪಂದಕ್ಕೆ ಸೈನ್ ಹಾಕಿದ್ರು.
ವಿಶ್ವ ಬ್ಯಾಂಕ್ ಮಧ್ಯಸ್ಥಿಕೆ ವಹಿಸಿತ್ತು. ಈ ಒಪ್ಪಂದದ ಪ್ರಕಾರ ಸಿಂಧೂ ನದಿಯ ಪೂರ್ವ ಭಾಗದಲ್ಲಿರೋ Raavi, ಬಿಯಾಸ್ ಮತ್ತು ಸಟ್ಲೆಜ್ ನದಿಗಳ ನೀರನ್ನ ಭಾರತ ಯಾವುದೇ ಅಡೆತಡೆ ಇಲ್ಲದೆ ಯೂಸ್ ಮಾಡಬಹುದಾಗಿತ್ತು. ಹೆಚ್ಚಿನ ಹಕ್ಕು ಭಾರತಕ್ಕೆ. ಅದೇ ರೀತಿ ಪಶ್ಚಿಮ ಭಾಗದಲ್ಲಿ ಬರೋ ಸಿಂಧೂ, ಜೇಲಂ, ಚೆನಾಬ್ ನದಿಗಳ ನೀರನ್ನ Pakistan ಕ್ಕೆ ಬಿಡಬೇಕು ಅಂತ ಒಪ್ಪಂದ ಆಗಿತ್ತು. ನೀರು ಎಲ್ಲಿ ಹೆಚ್ಚು ಹರಿಯುತ್ತೋ ಅಲ್ಲಿ ಅಂತಾರಾಷ್ಟ್ರೀಯ ನಿಯಮಗಳ ಮೂಲಕ ಈ ನದಿಗಳನ್ನು ವಿಭಜನೆ ಮಾಡಲಾಗಿತ್ತು. ಹೀಗಾಗಿ Pakistan ಕ್ಕೆ ಎಪ್ಪತ್ತು ಪರ್ಸೆಂಟ್ ನೀರು ಹೋದರೆ ಭಾರತಕ್ಕೆ ಶೇಕಡ ಮೂವತ್ತರಷ್ಟು ನೀರು ಮಾತ್ರ ಸಿಕ್ಕಿತ್ತು. ಆದರೂ ಕೂಡ ಈ ಝೇಲಂ, ಚೆನಾಬ್ ಮತ್ತು ಸಿಂಧೂ ನದಿಗಳ ನೀರಿನ ಮೇಲೆ Pakistan ಕ್ಕೆ ಹೆಚ್ಚು ಹಕ್ಕಿದ್ರೂ ಕೂಡ ಕೃಷಿ ಬಳಕೆಗೆ, ವಿದ್ಯುತ್ ಉತ್ಪಾದನೆ ಮಾಡೋಕೆ ಭಾರತ ನೀರನ್ನು ಯೂಸ್ ಮಾಡ್ಬೋದು. ನದಿ ನೀರನ್ನು ಹರಿದು ಅಲ್ಲಿಗೆ ಯೂಸ್ ಮಾಡ್ಬೋದು, ಬಟ್ ಹರಿದು ಅಲ್ಲಿಗೆ ಹೋಗಬೇಕು. ಅದು ಆ ರೀತಿ ಹೆಂಗೆ ಬೇಕಾದರೂ ಯೂಸ್ ಮಾಡ್ಬೋದಾಗಿತ್ತು. ಆದರೆ ಹಿಡಿದಿಟ್ಕೊಳ್ಳೋ ಹಾಗಿರಲಿಲ್ಲ. ನದಿ ನೀರನ್ನು ಹರಿಯೋದನ್ನು ಕಮ್ಮಿ ಮಾಡಿ ಡೈವರ್ಟ್ ಮಾಡಿಕೊಂಡು ನಾವು ಬೇರೆ ಕಡೆ ಯೂಸ್ ಮಾಡ್ಕೊಳ್ತೀವಿ, ನದಿ ನೀರನ್ನು ತಿರುಗಿಸ್ಬಿಡ್ತೀವಿ, ಆ ರೀತಿ ಮಾಡೋ ಹಾಗಿರಲಿಲ್ಲ ಒಪ್ಪಂದದ ಪ್ರಕಾರ. ವರ್ಲ್ಡ್ ಬ್ಯಾಂಕ್ ಮಧ್ಯಸ್ಥಿಕೆಯಲ್ಲಿ ಈ ಒಪ್ಪಂದವನ್ನು ಮಾಡಿಕೊಳ್ಳಲಾಗಿತ್ತು. ಈಗ ಈ ಮಹತ್ವದ ಒಪ್ಪಂದದಿಂದ ಭಾರತ ಹಿಂದೆ ಸರಿದಿದೆ. ಆದರೆ ಟ್ರೀಟಿ ಪ್ರಕಾರ ಯಾವುದೇ ರಾಷ್ಟ್ರ ಒಪ್ಪಂದವನ್ನು ಏಕಪಕ್ಷೀಯವಾಗಿ ಕಟ್ ಮಾಡ್ಕೊಳ್ಳೋ ಹಾಗಿಲ್ಲ. ಹೀಗಾಗಿ ಭಾರತ Pakistan ಉಗ್ರರಿಗೆ ಸಪೋರ್ಟ್ ಮಾಡೋದನ್ನ ನಿಲ್ಲಿಸೋ ತನಕ ನಾವು ಈ ಒಪ್ಪಂದವನ್ನ ಸಸ್ಪೆಂಡ್ ಮಾಡ್ತಾ ಇದ್ದೀವಿ, ಅಮಾನತಿನಲ್ಲಿ ಇಡ್ತಾ ಇದ್ದೀವಿ ಅಂತ ಹೇಳಿದೆ. ಫುಲ್ ಕ್ಯಾನ್ಸಲ್ ಮಾಡಿದ್ದೀವಿ ಅಂತ ಹೇಳಲಿಲ್ಲ, ಇದನ್ನ ತಾತ್ಕಾಲಿಕವಾಗಿ ತಡೆ ಹಿಡಿದಿದ್ದೀವಿ ಅನ್ನೋ ಥರದಲ್ಲಿ ಭಾರತ ಹೇಳಿದೆ. ಇದರಿಂದ Pakistan ಕ್ಕೆ ಭಾರಿ ಪೆಟ್ಟು ಕೊಟ್ಟಂಗಾಗತ್ತೆ. ಪಾಕ್ ಕಂಗಾಲು. ಸ್ನೇಹಿತರೆ, Pakistan ಕ್ಕೆ ನೀರು ತುಂಬಾ ಇಂಪಾರ್ಟೆಂಟ್. Pakistan ದ ಶೇಕಡ ಅರವತ್ತೈದರಷ್ಟು ಭೂಪ್ರದೇಶದ ಕೃಷಿ ಸಿಂಧು ಮತ್ತು ಉಪನದಿಗಳ ಮೇಲೆ ಡಿಪೆಂಡ್ ಆಗಿದೆ. Pakistan ಶೇಕಡ ತೊಂಬತ್ತರಷ್ಟು ಆಹಾರ ಪದಾರ್ಥ ಬೆಳೆಯೋದು ಸಿಂಧೂ ನದಿ ನೀರಿನಿಂದಲೇ. ಅಲ್ಲಿನ ಶೇಕಡ ಅರವತ್ತೆಂಟರಷ್ಟು ಗ್ರಾಮೀಣ ಜನ ಸಿಂಧೂ ನದಿ ನೀರನ್ನ ಕುಡಿದು ಬದುಕ್ತಾ ಇದ್ದಾರೆ. ಶೇಕಡ ನಲವತ್ತರಷ್ಟು ಪಾಕಿ ಪ್ರಜೆಗಳಿಗೆ ಕೃಷಿ ಮತ್ತಿತರ ಮೂಲಕ ಸಿಂಧೂ ನದಿ ಜೀವನ ಉದ್ಯೋಗ ಕೊಡ್ತಾ ಇದೆ. ಈಗ ಭಾರತ ಒಪ್ಪಂದದಿಂದ ಹಿಂದೆ ಸರಿದಿರೋದ್ರಿಂದ ಮೂರು ನದಿಗಳ ನೀರನ್ನ ಭಾರತ ಬಳಸೋಕೆ ಶುರು ಮಾಡಬಹುದು. ಹೇಗೆ ಬೇಕಾದರೂ ಕೂಡ ಅವ್ರಿಗೆ ಮಾಹಿತಿ ಕೊಡಬೇಕು ಅಂತಿಲ್ಲ. ಸದ್ಯಕ್ಕೆ ಒಪ್ಪಂದ ಫಾಲೋ ಮಾಡ್ತಿಲ್ಲ ರೀ, ಉಗ್ರ ಚಟುವಟಿಕೆ ನಿಲ್ಲಿಸಿ ನೀವು ಅಂತ ಭಾರತ ಹೇಳ್ಬೋದು. ಈಗ ಆಲ್ರೆಡಿ ಶಹಾಪುರ ಕಂಡಿ ಬ್ಯಾರೇಜ್ ಕಟ್ಟೋ ಮೂಲಕ Raavi ನದಿ ನೀರನ್ನು ಭಾರತ ಹೆಚ್ಚು ಕಡಿಮೆ ನಿಲ್ಲಿಸಿಬಿಟ್ಟಿತ್ತು. ಸುಮಾರು ಒಂದು ಸಾವಿರ ಕ್ಯೂಸೆಕ್ ನೀರನ್ನು Kashmir, ಪಂಜಾಬ್ ಕಡೆಗೆ ಹರಿಸಿತ್ತು. Raavi ಮೇಲೆ ನಮಗೆ ಜಾಸ್ತಿ ಹಕ್ಕಿರೋದು, ನಾವು ಅದನ್ನು ಯೂಸ್ ಮಾಡ್ಕೋಬೋದು. ಆದರೆ ಇಷ್ಟು ದಿವಸ ಸ್ವಲ್ಪ ಹರಿಯೋಕ್ಕೆ ಬಿಡ್ತಾ ಇದ್ವಿ ನಾವು. ಆದರೆ ಈಗ ಪೂರ್ತಿಯಾಗಿ ಭಾರತ ಬಳಸಬಹುದು. ಆ ರೀತಿ ಮಾಡಿದ್ರೆ Pakistan ಕ್ಕೆ ಭಾರಿ ಪೆಟ್ಟು ಬೀಳುತ್ತೆ. Pakistan ಕ್ಕೆ ನೀರಿನ ಸಮಸ್ಯೆ ಜೊತೆಗೆ ಪಾಕ್ನ ಆಹಾರ ಭದ್ರತೆಗೂ ಭಾರಿ ಹೊಡೆತ ಬೀಳುತ್ತೆ. ಮುಂದಿನ ದಿನಗಳಲ್ಲಿ Pakistan ದಲ್ಲಿ ಆಹಾರದ ಕೊರತೆ ಉಂಟಾಗುತ್ತೆ. ಪಾಕ್ನ ಇಪ್ಪತ್ತೈದು ಪರ್ಸೆಂಟ್ ಜಿ ಡಿ ಪಿಗೆ ಹೊಡೆತ ಕೊಡಬಹುದು. ಅಲ್ಲದೆ ಭಾರತ ಇಲ್ಲಿವರೆಗೂ ಪ್ರತಿದಿನ ನೀರಿನ ಹರಿವಿನ ಬಗ್ಗೆ ಅಗ್ರಿಮೆಂಟ್ ಪ್ರಕಾರ Pakistan ಕ್ಕೆ ಡೇಟಾ ಕೊಡಬೇಕಾಗಿತ್ತು.
ಡ್ಯಾಮ್ ನಿರ್ವಹಣೆಗೆ ಇದು ತುಂಬ ಇಂಪಾರ್ಟೆಂಟ್. ಅದರಲ್ಲೂ ಪ್ರವಾಹದ ಸಂದರ್ಭದಲ್ಲಿ ಡೇಟಾ ಬೇಕೇ ಬೇಕು. ಜೊತೆಗೆ ಒಪ್ಪಂದದ ಪ್ರಕಾರ ಭಾರತ ಝೇಲಂ ಚೆನಾಬ್ ಮೇಲೆ ಯಾವುದೇ ಡ್ಯಾಮ್ ನಿರ್ಮಾಣ ಮಾಡಬೇಕು, ಹೈಡ್ರೋ ಪ್ರಾಜೆಕ್ಟ್ ನಿರ್ಮಾಣ ಮಾಡಬೇಕು ಅಂದರೆ ಅದರ ಡಿಸೈನ್ನ Pakistan ಕ್ಕೆ ತೋರಿಸಬೇಕಾಗಿತ್ತು. ಈಗ ಅದರ ಅವಶ್ಯಕತೆ ಇಲ್ಲ, ಒಪ್ಪಂದ ಫಾಲೋ ಮಾಡ್ತಿಲ್ಲ ನಾವು. ಯುದ್ಧದ ಮಧ್ಯೆನೂ ಒಪ್ಪಂದ ನಿಂತಿರಲಿಲ್ಲ. ಭಾರತ ಪಾಕ್ ನಡುವೆ ಅದೆಷ್ಟೇ ಉದ್ವಿಗ್ನತೆ ಇದ್ರೂ ಕೂಡ ಸಿಂಧೂ ನೀರಿನ ಒಪ್ಪಂದ ಯಶಸ್ವಿ ಅಗ್ರಿಮೆಂಟ್ ಅಂತ ಕರೆಸ್ಕೊಂಡಿತ್ತು, ಅದನ್ನು ಟಚ್ ಮಾಡಿರಲಿಲ್ಲ. Nineteen sixty five, seventy one, nineteen ninety ನೈನ್ನ ಯುದ್ಧದಂತಹ ಟೈಮ್ನಲ್ಲೂ ಈ ಒಪ್ಪಂದಕ್ಕೆ ಧಕ್ಕೆ ಮಾಡಿರಲಿಲ್ಲ. ಉರಿ, ಪುಲ್ವಾಮಾದಂತಹ ದಾಳಿ ಆದಾಗಲೂ ಕೂಡ ಭಾರತ ಹಿಂದೆ ಸರಿದಿರಲಿಲ್ಲ ಅಗ್ರಿಮೆಂಟ್ನಿಂದ. Modi ರಕ್ತ ಮತ್ತು ನೀರು ಒಟ್ಟಿಗೆ ಹರಿಯೋಕೆ ಸಾಧ್ಯ ಇಲ್ಲ ಅಂತ ಖಡಕ್ಕಾಗಿ ಹೇಳಿಕೆ ಕೊಟ್ಟಿದ್ರು. ಆದರೆ ನೀರು ಹರಿಯೋದನ್ನು ನಿಲ್ಲಿಸಿರಲಿಲ್ಲ, ಎಚ್ಚರಿಕೆ ಥರ ಅಷ್ಟೇ ಹೇಳಲಾಗಿತ್ತು. ಕೇವಲ ಒಪ್ಪಂದವನ್ನು ರಿವ್ಯೂ ಮಾಡೋಕೆ ಪ್ರಯತ್ನ ಮಾಡಲಾಗಿತ್ತು. ಆದ್ರೀಗ ಹೆಚ್ಚು ಕಮ್ಮಿ ಭಾರತ ಒಪ್ಪಂದದಿಂದ ಹಿಂದೆ ಸರಿದಂತಾಗಿದೆ. ಈಗ ಒಪ್ಪಂದವನ್ನು ಸಸ್ಪೆಂಡ್ ಮಾಡಿದ್ದಾರೆ, ತಡೆ ಹಿಡಿದಿದ್ದಾರೆ. ಪಾಕಿಸ್ತಾನಿಯರು ಪ್ರೀತಿಯಿಂದ ಕರೆಯೋ ಮುಲ್ಲಾ ಜನರಲ್ ಅಂತ ಕರೆಯೋ ಅಸೀಂ ಮುನೀರ್ ಹೇಳಿದ್ರಲ್ಲ, ಅರ್ಚಾಡಿದ್ರಲ್ಲ, ಕುತ್ತಿಗೆ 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 ನರ ಅಂತ, ಆ ಕುತ್ತಿಗೆ ನರದ ಮೇಲೇನೆ ಭಾರತ ಪೆಟ್ಟು ಕೊಟ್ಟಿದೆ. ಈಗ ಪಾಕ್ಗೆ ಬೇರೆ ದಾರಿ ಇಲ್ಲ, Pakistan ಕ್ಕೆ ಈಗ ಹೆಚ್ಚಿನ ಆಪ್ಷನ್ಸ್ ಇಲ್ಲ. ಒಪ್ಪಂದದ ಪ್ರಕಾರ ಉಭಯ ದೇಶಗಳ ಮಧ್ಯೆ Indus ಆಯೋಗ ಅಥವಾ Indus ಕಮಿಷನ್ ಅಂತ ಇದೆ. ಇದು ಪ್ರತಿ ವರ್ಷ ಭಾರತದಲ್ಲಿ ಒಂದ್ಸಲ ಹಾಗೂ Pakistan ದಲ್ಲಿ ಒಂದ್ಸಲ ಸಭೆ ನಡೆಸುತ್ತೆ. ಏನಾದರೂ ಸಮಸ್ಯೆ ಇದ್ರೆ ಇಲ್ಲಿ ಪ್ರಶ್ನೆ ಮಾಡ್ಬೋದು. ಇಲ್ಲೂ ಸಮಸ್ಯೆ ಬಗೆಹರಿಲಿಲ್ಲ ಅಂದ್ರೆ ವರ್ಲ್ಡ್ ಬ್ಯಾಂಕ್ ನೇತೃತ್ವದ ನ್ಯೂಟ್ರಲ್ ಎಕ್ಸ್ಪರ್ಟ್ ತಟಸ್ಥ ತಜ್ಞರ ಆಯೋಗದ ಮುಂದೆ ಹೋಗ್ಬೋದು. ಅಲ್ಲೂ ಬಗೆಹರಿಲಿಲ್ಲ ಅಂದ್ರೆ ಅಂತಾರಾಷ್ಟ್ರೀಯ ನ್ಯಾಯಾಧೀಕರಣ ಕೋರ್ಟ್ ಆಫ್ ಆರ್ಬಿಟ್ರೇಷನ್ಗೆ ಹೋಗ್ಬೋದು. ಆದರೆ ಭಾರತ ಇಲ್ಲಿ ಈ ಒಪ್ಪಂದವನ್ನೇ ಅಮಾನತಿನಲ್ಲಿ ಇಟ್ಟಿರೋದ್ರಿಂದ ಅದರಲ್ಲಿನ ಅಂಶಗಳು ಲಾಗು ಆಗಲ್ಲ ಅಂತ ಹೇಳಲಾಗ್ತಿದೆ. ಇನ್ಫ್ಯಾಕ್ಟ್ Pakistan ದ ಮಾಜಿ ಕಾನೂನು ಸಚಿವ ಅಹಮರ್ ಬಿಲಾಲ್ ಸೂಫಿ ಈ ಹಿಂದೆ ಒಮ್ಮೆ ಭಾರತ ಒಪ್ಪಂದದಿಂದ ಹಿಂದೆ ಸರಿದ್ರೆ ಡಿಸ್ಪ್ಯೂಟ್ ಮೆಕಾನಿಸಮ್ಗಳೆಲ್ಲ ಅರ್ಥಹೀನ, ಯಾವುದೇ ಅಂತಾರಾಷ್ಟ್ರೀಯ ಕೋರ್ಟ್ಗೂ ಒಪ್ಪಂದ ಜಾರಿ ಮಾಡಿ ಅಂತ ಭಾರತಕ್ಕೆ ಆರ್ಡರ್ ಪಾಸ್ ಮಾಡಕ್ಕೆ ಬರಲ್ಲ ಅಂತ ಪಾಕಿಗಳೇ ಹೇಳಿದರು. ಇದೇ ಕಾರಣಕ್ಕೆ ಪಾಕ್ ಪ್ರಧಾನಿಯ ಸಲಹೆಗಾರ ಸರ್ತಾಜ್ ಅಜೀಜ್ ಭಾರತ ಒಪ್ಪಂದದಿಂದ ಹಿಂದೆ ಸರಿದಿದ್ದು ಯುದ್ಧ ಸಾರಿದ್ದಕ್ಕೆ ಸಮ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಈಗ ಚೆಂಡು Pakistan ದ ಅಂಗಳಕ್ಕೆ ಭಾರತ ಹಾಕಿದೆ. ಅವ್ರ ಮುಂದೆ ಇರೋದು ಈಗ ಭಾರತಕ್ಕೆ ಸ್ವಲ್ಪ ಬಗ್ಗೋದು, ಸ್ವಲ್ಪ ಉಗ್ರರ ವಿರುದ್ಧ ಕಾರ್ಯಾಚರಣೆ ಮಾಡೋದು, ಉಗ್ರಗಾಮಿಗಳನ್ನು ಭಾರತಕ್ಕೆ ಒಪ್ಸೋಕಾದ್ರೆ ಒಪ್ಸೋದು, ಇಲ್ಲ ಅವರೇ ಆ್ಯಕ್ಷನ್ ತಗೊಳ್ಳೋದು, ಅಥವಾ ಭಾರತದೊಂದಿಗೆ ಯುದ್ಧ ಮಾಡೋದು. ಏನು ಮಾಡ್ತಾರೆ ನೋಡಬೇಕು. ಯುದ್ಧ ಮಾಡೋ ಶಕ್ತಿ ಸಾಮರ್ಥ್ಯ ಅವರಿಗಿಲ್ಲ. ನಾವು ಈ ವರದಿಯಲ್ಲಿ ಶಸ್ತ್ರಾಸ್ತ್ರ ಮತ್ತು ಮಿಲಿಟರಿ ಕಂಪ್ಯಾರಿಸನ್ ಮಾಡಿದ್ದೀವಿ. ಒಂದಷ್ಟು ಚೈನಾ ಮೇಡ್ ಶಸ್ತ್ರಾಸ್ತ್ರ, ಅಮೆರಿಕನ್ ಮೇಡ್ ಶಸ್ತ್ರಾಸ್ತ್ರ ಇಟ್ಕೊಂಡಿದ್ರು ಕೂಡ ಎಷ್ಟು ದಿನ ಗಾಡಿ ಓಡಿಸೋಕೆ ಪೆಟ್ರೋಲ್ ಆದರೂ ಬೇಕಲ್ಲ, ಅದನ್ನು ತರ್ಸೋಕ್ಕೆ ವಿದೇಶಿ ವಿನಿಮಯ ಬೇಕಲ್ಲ. ದೇಶ ನಡ್ಸೋಕ್ಕೇನೆ ಒಂದಾದ್ಮೇಲೊಂದು ಒಂದಾದ್ಮೇಲೊಂದು ಇ ಎಮ್ ಐನಲ್ಲಿ ಭಿಕ್ಷೆ ಬೇಡ್ತಾ ಇದ್ದಾರೆ I M F ಮತ್ತು ವರ್ಲ್ಡ್ ಬ್ಯಾಂಕ್ ಹತ್ರ. ಒಂದು ವಾರ ಕೂಡ ಯುದ್ಧ ಮಾಡೋ ತಾಕತ್ತು ಅವ್ರ ಹತ್ರ ಇಲ್ಲ, ಬೇರೆ ರಾಷ್ಟ್ರಗಳು ಸಹಾಯ ಮಾಡಿಲ್ಲ ಅಂದರೆ. ಹಾಗಾಗಿ Pakistan ಏನು ಮಾಡುತ್ತೆ ನೋಡಬೇಕು. ಉಳಿದಂತೆ ಕೈಗೊಂಡಿರೋ ಕ್ರಮಗಳು, ಅಟಾರಿ ವಾಘಾ ಬಾರ್ಡರ್ ಬಂದ್ ಮಾಡಿರೋದಾಗಿರ್ಬೋದು, Visa ಎಲ್ಲ ಕೊಡಲ್ಲ ಅಂತ ಹೇಳಿದಿರೋದಾಗಿರ್ಬೋದು, ಅಥವಾ ಡಿಪ್ಲೊಮ್ಯಾಟಿಕಲಿ ಒಂದಷ್ಟು ಸಿಬ್ಬಂದಿಯನ್ನು ಕಮ್ಮಿ ಮಾಡೋಕೆ ಆದೇಶ ಕೊಟ್ಟಿರೋದಾಗಿರ್ಬೋದು, ಅವೆಲ್ಲ ಆಡಳಿತಾತ್ಮಕ ಮತ್ತು ಡಿಪ್ಲೊಮ್ಯಾಟಿಕ್ ಮೆಷರ್ಸ್ ಅಷ್ಟೇ. ಅದರಲ್ಲಿ ತುಂಬ ದೊಡ್ಡ ಇಂಪ್ಯಾಕ್ಟ್ ಏನಾಗುತ್ತೆ ಅಂತೇನಿಲ್ಲ, ಸಣ್ಣ ಪುಟ್ಟ ಇಂಪ್ಯಾಕ್ಟ್. ಅವುಗಳನ್ನು ನಾವು ನಿಮಗೆ ಆಲ್ರೆಡಿ ಎಕ್ಸ್ಪ್ಲೇನ್ ಕೂಡ ಮಾಡಿದ್ದೀವಿ.
ಲೈವ್ ಬಂದಾಗ. ಮುಖ್ಯವಾಗಿ ನಿಮಗೆ ಈ ನದಿ ನೀರಿನ ಇಂಪ್ಯಾಕ್ಟ್ ಇದೆಯಲ್ಲ, ಅವರ ಕುತ್ತಿಗೆ ಕುತ್ತಿಗೆ ಅಂತ ಹೇಳಿ ಗಂಟ್ಲು ಹರ್ಚ್ಕೋತಾರಲ್ಲ, ಅದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಿಮಗೆ ಡೀಟೇಲ್ ಆಗಿ ಕೊಡುವಂಥ ಪ್ರಯತ್ನವನ್ನು ಇದರಲ್ಲಿ ಮಾಡಿದ್ದೀವಿ ಸ್ನೇಹಿತರೆ. ಭಾರತ Pakistan ದ ಮಿಲಿಟರಿ ಕಂಪ್ಯಾರಿಸನ್ನ ವಿಡಿಯೋ ಇಲ್ಲಿ ಕಾಣಿಸ್ತಿದೆ ನೋಡಿ, ಎಂಡ್ ಸ್ಕ್ರೀನಲ್ಲಿ ಹಾಕಿದ್ದೀವಿ. ಇಲ್ಲಿ ಕ್ಲಿಕ್ ಮಾಡೋ ಮೂಲಕ ನೀವು ಆ ವಿಡಿಯೋಗೆ ಜಂಪ್ ಆಗ್ಬೋದು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.